ನಾನು ಫಸ್ಟು ಫ್ಯೂ ಮಿನಿಟ್ಸಲ್ಲಿ ಹೇಳಿದೆ, ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಜೀವಕೋಶಕ್ಕೂ ಶುಗರ್ ಬೇಕು ಅಂತ ಎನರ್ಜಿಗೆ. ಸೊ ಕಿಡ್ನಿ ಇರ್ಬೋದು, ಹಾರ್ಟ್ ಇರ್ಬೋದು, ಬ್ರೈನ್ ಇರ್ಬೋದು, ಎಲ್ಲ ಕಡೆಯಲ್ಲೂ ಅದನ್ನು ತಗೊಳ್ಳೇ ತಗೊಳುತ್ತೆ. ಶುಗರ್ ಅಂಶ ಜಾಸ್ತಿ ಇದ್ರೂ ತೊಂದರೆ ಆಗತ್ತೆ ಆ ಜಾಗದಲ್ಲಿ, ಶುಗರ್ ಅಂಶ ಸಿಕ್ಕದೇ ಇದ್ರೂ ತೊಂದರೆ ಆಗತ್ತೆ. ಸೊ ನಾವು ಟಾರ್ಗೆಟ್ ಅಂತ ಏನು ಹೇಳ್ತೀವಿ, ಟಾರ್ಗೆಟ್ ಅಂತ ಹೇಳಿದಾಗ ಒಂದು ಪ್ರಶ್ನೆ ಬರುತ್ತೆ, ಫಾರ್ಮಸ್ಯೂಟಿಕಲ್ ಕಂಪನಿಗಳವರು ಟಾರ್ಗೆಟ್ಸ್ನಿಟ್ಬಿಟ್ಟು ಇಷ್ಟು ಟಾರ್ಗೆಟು ಅಷ್ಟು ಟಾರ್ಗೆಟ್ ಇರಬೇಕು ಅಂತ ಹೇಳ್ಬಿಟ್ಟು. ಆ್ಯಸ್ ಎ ಡಾಕ್ಟರ್ ಎವಿಡೆನ್ಸ್ ಪ್ರಕಾರ ಸಹಜವಾಗಿ H B A one C ಅನ್ನೋದನ್ನು ಏಳು ಪರ್ಸೆಂಟ್ಗಿಂತ ಕಡಿಮೆ ಇಟ್ಕೊಂಡ್ರೆ ಕೆಲವು ಕಾಂಪ್ಲಿಕೇಶನ್ಸ್, ಕೆಲವು ಅಂದರೆ ಏನು, ಒಂದು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಆದ ನಂತರ ಕೆಲವರಿಗೆ ಕಣ್ಣಿನ ತೊಂದರೆ ಆಗ್ಬೋದು. ರೆಟಿನಾ ಸ್ಕ್ರೀನಿಂಗ್ ಅಂತ ಮಾಡ್ತೀವಿ, ಕಣ್ಣಿನಲ್ಲಿ ಸಕ್ಕರೆ ಕಾಯಿಲೆ ಇಂದ ಆಗುವಂಥ ಒಂದು ತೊಂದರೆ, ಅದನ್ನು ತಡೆಗಟ್ ತಡೆಗಟ್ಬೋದು. ನೆಫ್ರೋಪತಿ ಅಂತ ಹೇಳ್ತೀವಿ, ಹಂಗಂದರೆ ಕಿಡ್ನಿ ರಿಲೇಟೆಡ್ ಇಂಜುರಿ, ನಮ್ಮ ಕ್ರಿಯಾಟಿನಿನ್ ಜ ಹೆಚ್ಚಿಗಾಗ್ಬೋದು. ನಾನು ಯೂರಿನ್ ಟೆಸ್ಟ್ ಮಾಡ್ತೀನಿ ಪ್ರತಿಯೊಂದು ವರ್ಷವೂ, ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗ್ತಾ ಇದ್ದರೆ ಅದು ಇನಿಷಿಯಲ್ ಸ್ಟೇಜ್ ಕಿಡ್ನಿಗೆ ತೊಂದರೆ ಆಗ್ತಿದೆ ಅಂತ, ಸೊ ಅದನ್ನು ತಡೆಗಟ್ಬೋದು. ನ್ಯೂರೋಪತಿ ಅಂತ ಹೇಳ್ತೀವಿ, ಹಂಗಂದರೆ ಕೆಲವ್ರಿಗೆ ಏನಾಗತ್ತೆ, ಪಾದಗಳಲ್ಲಿ ಸ್ಪರ್ಶತೆ ಗೊತ್ತಾಗದೇ ಇರೋವಂಥದ್ದು, ಕೆಲವರಿಗೆ ಮುಳ್ಳು ಚುಚ್ಚೋ ಥರ ಅನಿಸೋದು, ಇನ್ನು ಕೆಲವರಿಗೆ ಬೆಂಕಿಯಲ್ಲಿಟ್ಟಂಗಿರತ್ತೆ ಸರ್ ಸಂಜೆ ಆದರೆ ಅಂತ ಹೇಳೋದು. ಇವೆಲ್ಲ ನರಗಳಲ್ಲಿ ಡ್ಯಾಮೇಜ್ ಆದಾಗ. ಓಕೆ, ನಾವು ಒಳ್ಳೆ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಈ ಮೂರು ಅಂಶಗಳನ್ನು ನಾವು ಕಂಟ್ರೋಲ್ ಮಾಡೋ ಚಾನ್ಸಸ್ ಇದೆ. ಇನ್ನು ಕೆಲವು ಅಂಶಗಳು ನಾವು ಎಲ್ಲ ಕಂಟ್ರೋಲಲ್ಲಿದ್ರೂ ಕೆಲವೊಮ್ಮೆ ಆಗ್ತಾ ಇರತ್ತೆ. ಅದು ಹೃದಯಕ್ಕೆ ಸಂಬಂಧಪಟ್ಟ ಹೃದಯಾಘಾತದ್ದು, ಆಮೇಲೆ ಕಾಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಹಾಕೋಂಥ ರಕ್ತನಾಳಗಳು ನ್ಯಾರೋ ಆಗೋಂಥ ಚಾನ್ಸಸ್ ಇರುತ್ತೆ ಅಂಥದ್ದು, ಆಮೇಲೆ ಬ್ರೈನ್ ಸ್ಟ್ರೋಕ್ ಅಂತ ಹೇಳ್ತೀವಲ್ಲ, ಇಂಥದನ್ನೆಲ್ಲ ಮೊದಲನೇ ದಿನದಿಂದಾನೇ ಒಳ್ಳೆ ಕಂಟ್ರೋಲಲ್ಲಿ ಮಾಡ್ಕೊಂಡು ಬಂದರೆ ಇದನ್ನು ಡಿಲೇ ಮಾಡ್ಬೋದು, ಇಲ್ಲ ಕಡಿಮೆ ಮಾಡ್ಬೋದು.